ಆ ಪೂರ್ವ ಸಂಪ್ರದಾಯದಂತೆ ಇಲ್ಲಿ ತೊಡಿಕಾನ ಮತ್ಸ್ಯಗಳು ಇಲ್ಲಿ ಬರ್ತವೆ ಅಂತ ವಾಡಿಕೆ ಇದೆ. ಆ ಪ್ರಯುಕ್ತ ಇವತ್ತು ಮೀನುಗಳಿಗೆ ನೈವೇದ್ಯ ಅರ್ಪಿಸುವ ಪುಣ್ಯ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಚೆನ್ನಕೇಶವ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಿ ಅನಂತರ ಪುಣ್ಯದ ಮಣ್ಣಾದ ಭಗವತಿಯ ದೇವಸ್ಥಾನದಲ್ಲಿ ಕೂಡ ಪ್ರಾರ್ಥನೆಯನ್ನು ಮಾಡಿ ಅನಂತರ ನಾಲ್ಕು ಸ್ಥಾನ ದೈವಗಳ ಚಾವಡಿ ಮಿತ್ತೂರು ಉಳ್ಳಾಕ್ಲು, ಕುಕ್ಕಂದೂರು ಉಳ್ಳಾಕ್ಲು, ಕಾನತ್ತಿಲ ಉಳ್ಳಾಕ್ಲು, ಪೇರಾಲು ಬಜಪ್ಪಲು ಉಳ್ಳಾಕ್ಲು ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಿ ಅನಂತರ ಚೆನ್ನಕೇಶವ ದೇವಸ್ಥಾನದ ಮುಕ್ತೇಸರರು, ಬಳ್ಳಾಳ ಪ್ರತಿನಿಧಿಗಳು ಮತ್ತು ಸಂಬಂಧಪಟ್ಟ ಎಲ್ಲ ಭಕ್ತಾದಿಗಳು ಬಂದು ಈ ಆಲೇಟಿ ಈ ಭಾಗದ ನಾಗಪಟ್ಟಣ ಸಂಕದ ಬಳಿಯೇ ಬಳಿಯಲ್ಲಿ ಬಂದು ಅರ್ಚಕರ ಮುಖಾಂತರ ನೈವೇದ್ಯವನ್ನು ಅರ್ಪಿಸುವ ಕಾರ್ಯಕ್ರಮ ಇದು ಅನಾದಿ ಕಾಲದಿಂದ ನಡ್ಕೊಂಡು ಬರುವಂಥದ್ದು. ಆ ನಂತರ ಈ ವ್ಯವಸ್ಥೆಗಳನ್ನೆಲ್ಲ ಬಳ್ಳಾರ ಪ್ರತಿನಿಧಿಗಳು ನಿರ್ವಹಿಸಲಿಕ್ಕಿದ್ದಾರೆ. ಪ್ರತಿದಿನ Sullia ದ ಚೆನ್ನಕೇಶವ ದೇವಸ್ಥಾನದ ಜಾತ್ರೋತ್ಸವ ಸಂದರ್ಭದಲ್ಲಿ ಕೊಡಿಯೇರುವ ತನಕ ನಿರಂತರವಾಗಿ ನೈವೇದ್ಯವನ್ನು ಅರ್ಪಿಸುವ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ಮುಕ್ತೇಸರಾದ ಹರಪ್ರಸಾದ್ ಸುದ್ದಿಯಡ್ಕ ಇರ್ಬೋದು ಅಥವಾ ಅವರ ತಮ್ಮ ಕೃಪಾಶಂಕರ್ ಸುದ್ದಿಯಡ್ಕ ಇರ್ಬೋದು, ಈ ಒಂದು ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಹಕಾರ ಕೊಟ್ಟು ಇದನ್ನು ಯಶಸ್ವಿ ಮಾಡ್ತಾ ಇದ್ದಾರೆ. ಬಹುಶಃ ಇದು ನಾವು ಕಂಡಾಗೆ Sullia ತಾಲೂಕಿನಲ್ಲಿ ಒಂದೇ ಒಂದು ಕಾರ್ಯಕ್ರಮ, ಒಂದು ಅದ್ಭುತವಾದ ಕಾರ್ಯಕ್ರಮ, ಮತ್ಸ್ಯವನ್ನು ಪೂಜಿಸುವಂಥ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಇಲ್ಲಿ ಪಾಲ್ಗೊಂಡ ಎಲ್ಲರಿಗೂ ಕೂಡ ಶ್ರೀ ಭಗವತಿ ದೇವಿಯ ತೊಡಿಕಾನ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಚೆನ್ನಕೇಶವ ಸ್ವಾಮಿಯ ಅನುಗ್ರಹ ಇರಲಿ ಅಂತ ನಾವು ಪ್ರಾರ್ಥಿಸಿಕೊಳ್ತಾ ಇದ್ದೇವೆ.
ಸಂಪ್ರದಾಯ ಪ್ರಕಾರ ನಡೆದುಕೊಂಡು ಬಂದಂಥ ಒಂದು ಕಾರ್ಯಕ್ರಮ. ಇದಕ್ಕೆ ಎಷ್ಟು ಎಷ್ಟು ಪೂರ್ವದಿಂದ ಪ್ರಾರಂಭ ಆಯಿತು ಅಂತ ಹೇಳುವುದಕ್ಕೆ ನಮ್ಮಲ್ಲಿ ಇತಿಹಾಸ ಇಲ್ಲ. ಈ Sullia ಶ್ರೀ ಚೆನ್ನಕೇಶವ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಪ್ರತಿ ಬಲ್ಲಾಳರು, ಅದೇ ರೀತಿ ನಾಲ್ಕು ಸ್ಥಾನ ದೈವಗಳ ಪ್ರಮುಖರು ಅವರೆಲ್ಲರೂ ಇದ್ದು ಈ ಒಂದು ಕಾರ್ಯವನ್ನು ಅಮಾವಾಸ್ಯೆಯ ದಿವಸ, ಸ್ವರ್ಣ ತಿಂಗಳ ಅಮಾವಾಸ್ಯೆಯ ದಿವಸ ಈ ಒಂದು ಕಾರ್ಯವನ್ನು ನಾವು ಇಲ್ಲಿ ಅನೂಚಾನವಾಗಿ ನಡೆಸಿಕೊಂಡು ಬರ್ತಾ ಇದ್ದೇವೆ. ಇಲ್ಲಿ ದೇವಳದ ಅರ್ಚಕರು ಈ ಗಂಗಾದೇವಿಗೆ ಪೂಜೆಯನ್ನು ಸಲ್ಲಿಸಿ ಮತ್ಸ್ಯಗಳಿಗೆ ವಿಶೇಷ ಆಹಾರ, ಇಂತಹ ಒಂದು ಆಹಾರ ಮತ್ಸ್ಯಗಳಿಗೆ ಯಾವ ಪ್ರದೇಶದಲ್ಲಿಯೂ ಕೂಡ ಕೊಡುವಂಥದ್ದು ಕಾಣುವುದಿಲ್ಲ. ಇದು ತೆಂಗಿನಕಾಯಿ ಹೋಳು, ಅದೇ ರೀತಿ ಬಾಳೆಹಣ್ಣು, ಅದೇ ರೀತಿ ಭತ್ತ, ಅಕ್ಕಿ ಇದನ್ನು ಮಿಶ್ರಣ ಮಾಡಿ ಮತ್ಸ್ಯಗಳಿಗೆ ಸಮರ್ಪಣೆ ಮಾಡುವಂಥದ್ದು ನಡ್ಕೊಂಡು ಬಂದಿದೆ. ಇದನ್ನು ಇನ್ನು ಮುಂದೆ ನಾಳ್ದು ಧ್ವಜಾರೋಹಣದ ದಿನದವರೆಗೆ ನಮ್ಮ ಬಲ್ಲಾಳರು ಇದನ್ನು ಈ ಈ ಭಾಗದಲ್ಲಿ ನೆರವೇರಿಸಿಕೊಂಡು ಬರ್ತಾ ಇರ್ತಾರೆ. ಈ ಇವತ್ತಿನಿಂದ ಮೊದಲುಗೊಂಡು ಹಿಂದಿನ ಕಾಲದಲ್ಲಿ ಈ ಮತ್ಸ್ಯಗಳಿಗೆ ಇದಕ್ಕಿಂತ ಮೇಲ್ಭಾಗದಲ್ಲಿ ಯಾರೂ ಕೂಡ ಮತ್ಸ್ಯಗಳನ್ನು ಹಿಡಿಬಾರ್ದು. ಆ ಸಂದರ್ಭದಲ್ಲಿ ಆ ಮತ್ಸ್ಯ ತೀರ್ಥದಿಂದ ಇಲ್ಲಿಗೆ ಮೀನುಗಳು ಆಹಾರ ಸೇವಿಸಲಿಕ್ಕೆ ಬರ್ತದೆ ಅಂತ ಹೇಳುವಂಥ ಪ್ರತೀತಿ. ಆದ್ರಿಂದ ಈ ಮೊದಲೆಲ್ಲ ಆಚರಣೆ ಮಾಡಿಕೊಂಡಿದ್ರು, ಆದರೆ ಈಗ ಅದನ್ನು ಯಾರು ಮಾಡ್ತಾ ಇಲ್ಲ. ಆದಾಗ್ಯೂ ಈ ಒಂದು ಸಂಪ್ರದಾಯವನ್ನು ಅನುಷ್ಠಾನವಾಗಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಭಕ್ತಾದಿಗಳು ಹೆಚ್ಚು, ಕೆಲವರು ಮನೆತನದವರೆಲ್ಲ ಮೊದಲೆಲ್ಲ ಬರ್ತಿದ್ರು, ಈಗ ಬರ್ತಾ ಇಲ್ಲ. ಆದರೂ ಕೂಡ ಇದನ್ನು ನಿಲ್ಲಿಸುವಾಗಿಲ್ಲ, ಇದನ್ನು ಅನುಷ್ಠಾನವಾಗಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಒಂದು ಭಕ್ತಾದಿಗಳು ಬಂದು ಈ ಒಂದು ಕಾರ್ಯ ಯಶಸ್ವಿಯಾಗಿ ನೆರವೇರಿ ಲೋಕ ಲೋಕಕ್ಕೆ ಕಲ್ಯಾಣ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಈ ಪ್ರಕಾರ ಅಮಾವಾಸ್ಯೆ
ಬನ್ನಿ, ಎಲ್ಲ ಬನ್ನಿ, ಬೆಲೆ.
ಇದು ಕೊಡ್ರೆ ಅನಿವಾರ್ಯ ಬರ್ತದೆ.